Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಗೌರಿಶಂಕರ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಕೋಳಿ ಶಂಕರನ್ ಜೀಪ್ನ ಒರೆಸ್ತಾ ಇರ್ತಾನೆ. ಆಗ ಅಲ್ಲಿಗೆ ಚುರುಮುರಿ ಬಂದ್ಬಿಟ್ಟು, ಲೇ ಚಂದಾಗಿ ಒರೆಸ್ಲಾ, ಅಣ್ಣ ಇನ್ನೇನು ಬರ್ಬೋದು ಅಂತ ಹೇಳ್ತಾನೆ. ಗೊತ್ತು, ನೀನೊಂದು ಸ್ವಲ್ಪ ಒಸಿ ಮುಚ್ಕೊಂಡು ನಿಂತ್ಕೊ ಅಂತ ಇವನೇ ಬಂದು ತೊಳೆಯೋ ಥರ ಮಾತಾಡ್ತಾನೆ ಅಂತ ಹೇಳ್ತಿರುವಾಗ ಅಲ್ಲಿಗೆ ಶಂಕರ ಬರ್ತಾನೆ. ನಡಿಲ, ನಾನು ಬಾರ್ಗೆ ಹೋಗ್ಬೇಕು ಅಂತ ಶಂಕರ ಹೇಳ್ತಾನೆ. ಬಾರಿಗ ಇಷ್ಟೊತ್ತಿನಲ್ಲಿ ಬೆಳಗ್ಗೆ ಬೆಳಗ್ಗೆನೆ ಬಾರಿಗೆ ಹಾಕೋಣ ಅಂತ ಚುರುಮರಿ ಕೇಳ್ತಾನೆ. ನಾನು ಕುಡಿಬೇಕಂಡ್ರಲ್ಲ, ನಾನು ಹೊಟ್ಟೆಲಿ ಉರಿತಿರೋ ಬೆಂಕಿಗೆ ನಾನು ಕುಡಿದು ಸಮಾಧಾನ ಮಾಡ್ಕೋಬೇಕು ಅಂತ ಶಂಕರ ಹೇಳ್ದಾಗ, ಅಣ್ಣ ನೀನು ಏನು ಹೇಳ್ತಿದ್ಯ ಅಣ್ಣ, ಬೆಳಗ್ಗೆನೆ ಬಾರ್ಗೆ ಹೋಗಿ ಕುಡಿದ್ರೆ ಇನ್ನೂ ಸಂಕಟ ಜಾಸ್ತಿ ಆಗುತ್ತೆ ಅಣ್ಣ ಅಂತ ಹೇಳ್ತಾನೆ. ಆ ಸಂಕಟ ಬೇಕಾದ್ರೆ ತಡ್ಕೋಬೋದು, ಆದರೆ ನಾನು ಎದೆಯಲ್ಲಿ ಉರಿತಿರೋ ಬೆಂಕಿನ ತಡ್ಕೊಳಕ್ಕಾಗಲ್ಲ ಕಣ್ರಲ್ಲ. ನನ್ನ ಅಮ್ಮಿಯವರು ನನಗೆ ಮಾತ್ರ ಸ್ವಂತ ಅಂತ ಅನ್ಕೊಂಡಿದ್ದೆ, ಆದರೆ ನನ್ನ ಅಮ್ಮಿಯವರು ಪ್ರೀತಿಗೆ ಬೆಲೆನೇ ಇಲ್ಲ ಅಂತ ತೋರಿಸ್ಕೊಟ್ಬಿಟ್ರು. ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ನನ್ನ ಅಪ್ಪಯ್ಯನೂ ಕೂಡ ನನಗೆ ಮೋಸ ಮಾಡ್ಬಿಟ್ರು. ನಾನು ಯಾರನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ನೋ ಅವರೆಲ್ಲ ನನಗೆ ಮೋಸ ಮಾಡ್ಬಿಟ್ರು. ನಾನು ಯಾಕ್ಲಾ ಬದುಕಿರ್ಬೇಕು ಅಂತ ಅನಿಸ್ತಾ ಇದೆ ಕಣ್ರಲ್ಲ. ಶಂಕರ ಹೇಳ್ತಾನೆ, ಅಣ್ಣ ನೀನು ಈ ಥರ ಎಲ್ಲ ಮಾತಾಡಬೇಡಣ, ನೀನು ಈ ಥರ ಮಾತಾಡಿದ್ರೆ ನಮ್ಗೆ ತುಂಬ ಬೇಜಾರಾಗುತ್ತೆ. ನೀನು ತುಂಬ ಒಳ್ಳೆಯವನು, ನೀನು ಯಾವಾಗಲೂ ಸಂತೋಷದಿಂದ ಖುಷಿಯಾಗಿರ್ಬೇಕು. ನಿನಗೆ ಹಾಲು ಯಾವುದು ಹಾಲ ಹಲ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ ಅಣ್ಣ, ನಿನಗೆ ಗೊತ್ತಾಗ್ತಿಲ್ಲ ಅಣ್ಣ ಅಂತ ಹೇಳಿದಾಗ, ನಾನೀಗ ಬಾರ್ಗೆ ಹೋಗಿ ಕುಡಿಬೇಕು, ನೀವು ಬಂದರೂ ಅಷ್ಟೇ ಬರ್ದೇ ಇದ್ರು ಅಷ್ಟೇ. ಬೇಡ ಅಣ್ಣ, ಬೆಳಗ್ಗೆ ಬೆಳಗ್ಗೆನೆ ಬಾರ್ಗೆ ಹೋಗಿ ಕುಡಿದ್ರೆ ತಪ್ಪಾಯ್ತದೆ, ಜನ ತಪ್ಪು ತಿಳ್ಕೊಂತಾರೆ ಅಂತ ಚುರುಮರಿ ಹೇಳ್ತಾನೆ. ನೀನು ಅದನ್ನೇ ಹೇಳ್ತಾ ಇದೀಯಾ, ಒಳಗಡೆ ಅವ್ವನೂ ಅದನ್ನೇ ಹೇಳ್ತಾ ಇದ್ದಾಳೆ. ನನ್ನ ಸಂಕಟ ನಾನು ಯಾರಿಗೆ ಹೇಳೋದು? ಅವರು ನನ್ನ ನೆನಪಲ್ಲೇ ಇರ್ತಾರೆ ಅಂತ ನಾನು ಅನ್ಕೊಂಡಿದ್ರೆ ಈಗ ಹುಟ್ಟೋ ಮಗುನು ಸಾಯಿಸ್ಬಿಟ್ಟು ಜೀವನದಲ್ಲಿ ಅದು ಯಾರನ್ನೋ ಮದುವೆ ಆಗಿ ಅವಳು ಖುಷಿಯಾಗೇ ಇದ್ದಾಳೆ ಅಂತ ಯಾರಿದ್ದಾರೆ? ನಾನು ಯಾರಿಗೋಸ್ಕರ ಇನ್ನೂ ಬದುಕಿರ್ಬೇಕು? ಅದನ್ನೆಲ್ಲ ನೆನ್ಸ್ಕೊಂಡ್ರೆ ಹೊಟ್ಟೆಲಿ ಬೆಂಕಿ ಬಿದ್ದಂಗಾಗುತ್ತೆ. ಈಗಲೇ ಬಾರಿಗೆ ಹೋಗಿ ಕುಡಿಬೇಕು ಅಂತೇಳಿ ಜೀಪ ಶಂಕರತ್ತಿ ಕುತ್ಕೊಂತಾನೆ. ಕೀ ಎಲ್ರಲ್ಲ ಜೀಪಿಂದು ಕೀ ಕೊಡ್ರಲ್ಲ ಅಂದಾಗ, ಇಲ್ಲ ಅಣ್ಣ ಕೀ ಕೊಡೋದಿಲ್ಲ, ಹೊತ್ನಲ್ಲಿ ನೀನ್ ಬಾರ್ಗೋಗಿ ಕುಡಿಯೋದು ಬೇಡ ಅಣ್ಣ, ನಮ್ಮ ಮಾತು ಕೇಳೋಣ ಅಂದಾಗ, ನಾನು ಯಾರ ಮಾತನ್ನು ಕೇಳೋಕಿಲ್ಲ, ಸುಮ್ಮನೆ ಕೀ ಕೊಡ್ರಿ. ಶಂಕರ ಹೇಳ್ತಾನೆ, ಅಣ್ಣ ನೀನ್ ಸುಳ್ಳುನ್ನೇ ಸತ್ಯ ಅನ್ಕೊಂಡಿದೀಯಾ ಅಲ್ಲ, ಒಂದಿನ ನಿನಗೆ ಸತ್ಯ ಯಾವುದು ಅಂತ ಗೊತ್ತಾಗುತ್ತಲ್ಲ, ಯಾಕಾದ್ರೂ ಈಗ ನಾನು ಮಾಡ್ದೆ ಅಂತ ನೀನ್ ಪಶ್ಚಾತ್ತಾಪ ಪಡ್ತೀಯಾ, ನೋಡ್ತಾ ಇರು ಅಂತ ಕೋಳಿ ಹೇಳ್ತಾನೆ. ಅಷ್ಟರಲ್ಲಿ ಶಂಕರ ಅವರೇ ಅಂತ ಕರೀತಾ ಗಂಗಾ ಬರ್ತಾಳೆ. ಶಂಕರ ಅವರೇ ಎಲ್ಲಿಗೋ ಹೊರಟಿದ್ದೀರಾ ಅಂತ ಅನ್ಸುತ್ತೆ, ನಿಮ್ ಜೊತೆಗೆ ನಾನು ಮಾತಾಡ್ಬೇಕು ಅಂತ ಅನ್ಕೊಂಡೆ, ಆದ್ರೆ ಆಸ್ಪತ್ರೆಯಿಂದ ಬಂದ್ಮೇಲೆ ತುಂಬಾ ಬೇಜಾರಲ್ಲಿದ್ರಿ, ಅದಕ್ಕೆ ಮತ್ತೆ ಮತ್ತೆ ಅದೇ ವಿಷಯನ ಮಾತಾಡಿ ನಿಮ್ಮ ಮನ್ಸಿಗೆ ನೋವು ಮಾಡೋದ್ ಬೇಡ ಅಂತ ಸುಮ್ಮನಾಗ್ಬಿಟ್ಟೆ. ಎಷ್ಟೇ ಕಾದ್ರೂ ನಿಮ್ ಜೀವನಕ್ಕೆ ಗೌರಿ ವಾಪಸ್ ಬರೋದಿಲ್ಲ, ಯಾಕಂದ್ರೆ ಅವಳು ಆ ಡಾಕ್ಟರ್ನ ಮದುವೆ ಆಗಿ ತುಂಬಾ ಖುಷಿಯಾಗಿದ್ದಾಳೆ, ಸಾಲದಕ್ಕೆ ಮಗು ಬೇರೆ ಮಾಡ್ಕೊಂಡಿದ್ದಾಳೆ. ನೀವು ಭುವಿ ಮೇಲೆ ಪ್ರಾಣನೇ ಇಟ್ಕೊಂಡಿರ್ಬೋದು, ಆದ್ರೆ ಗೌರಿ ನಿಮ್ಮ ಮೇಲೆ ಪ್ರಾಣ ಇಟ್ಕೊಂಡಿಲ್ಲ. ಒಂದಲ್ಲ ಒಂದಿನ ಭುವಿಗೂ ನೀವು ಬೇಡ ಅಂತ ಅನ್ಸುತ್ತೆ, ಅವಳು ಒಂದಲ್ಲ ಒಂದಿನ ನಿಮ್ ಜೀವನದಿಂದ ದೂರ ಹೊರಟೋಗ್ತಾಳೆ. ನೀವ್ ಈಗ್ಲೇ ಇದನ್ನೆಲ್ಲ ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ಒಳ್ಳೇದು ಅಂತ ನನ್ನ ಜೀವನಕ್ಕೆ ವಾಪಸ್ ಬನ್ನಿ ಅಂತ ನಾನು ಹೇಳ್ತಾ ಇಲ್ಲ. ಯಾರನ್ನ ನೀವು ನಿಮ್ಮವರು ಅನ್ಕೊಂಡಿದ್ದೀರೋ ಅವ್ರು ನಿಮ್ಮವರಲ್ಲ ಹೇಳ್ತಾ ಇದ್ದೀನಷ್ಟೇ ಅಂತ ಗಂಗಾ ಹೇಳ್ದಾಗ ಅದನ್ನ ಕೇಳಿ, ಗಂಗಾ ನನ್ನ ಜೀವನದಲ್ಲಿ ನಾನು ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ನನಗೆ ಚಂದಾಗೆ ಗೊತ್ತು, ಏನು ನನಗೆ ಹೇಳ್ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿಂದ ಶಂಕರ, ಕೋಳಿ, ಚುರುಮುರಿ ಹೊರಟೋಗ್ತಾರೆ. ಹೋಗು ಹೋಗು ಶಂಕರ, ನೀನು ಎಷ್ಟೇ ಮಾಡಿದ್ರು ಏನೇ ಮಾತಾಡಿದ್ರು ನಿನ್ನ ಜೀವನಕ್ಕೆ ಮತ್ತೆ ಗೌರಿ ವಾಪಸ್ ಬರೋದಕ್ಕೆ ನಾನು ಬಿಡೋದಿಲ್ಲ. ಯಾವತ್ತಿದ್ರು ನನ್ನವನೇ, ನನ್ನ ಜೊತೆನೆ ಬದುಕಬೇಕು, ನನ್ನ ಜೊತೆನೆ ಸಾಯ್ಬೇಕು ಅಂತ ಹೇಳ್ಕೊಂಡು ಗಂಗಾ ನಗ್ತಾ ಇರ್ತಾಳೆ. ಇನ್ನೊಂದ್ ಕಡೆ ವಿಜಿ, ಭೂವಿ ಹಾಗೂ ಗೌರಿ ಕಾರಲ್ಲಿ ಹೋಗ್ತಾ ಇರ್ತಾರೆ. ನಿನಗೆ ಎಷ್ಟು ಸರಿ ಹೇಳಿದೀನಿ, ನಾನು ಡ್ಯೂಟಿ ಮುಗಿಸ್ಕೊಂಡು ಬರ್ತೀನಿ, ಇಲ್ಲಿ ಆರಾಮಾಗಿರು ಅಂದ್ರೆ ನನ್ನ ಮಾತನ್ನೇ ಕೇಳಲ್ವಲ್ಲ ನೀನು. ಗೌರಿ ಹೇಳ್ದಾಗ, ಏನಮ್ಮ ನೀನು ನನ್ನ ಪುಟ್ಟ ಹುಡುಗಿ ಅಲ್ವಾ, ಇಲ್ಲಿದ್ದೇನಮ್ಮ ಮಾಡ್ಲಿ ಅಂತ ಭುವಿ ಕೇಳ್ತಾಳೆ. ಮನೆಯಲ್ಲಿ ಅದು ಇದು ಮಾಡ್ಕೊಂಡಿರೋ ಅಂತ ಗೌರಿ ಹೇಳ್ತಾಳೆ. ಇದು ಮಾಡ್ಕೊಂಡಿರೋದಕ್ಕೆ ನಾನೇನು ತಾತ ಅಜ್ಜಿನ? ತಾತ ಆದ್ರೆ ಟಿವಿ ನೋಡ್ತಾರೆ, ಬರೋತ್ತಾರೆ, ಅಜ್ಜಿ ಅಡಿಗೆ ಕೆಲಸ ಮಾಡ್ತಾ ಇರ್ತಾರೆ. ನಾವು ಪುಟ್ಟ ಹುಡುಗಿ ಅಲ್ವಾ, ಹೊರಗಡೆ ಎಲ್ಲ ಹೋಗ್ಬೇಕು, ಪ್ರಪಂಚ ತಿಳಿಬೇಕು, ಪ್ರಪಂಚದ ಜ್ಞಾನ ಗೊತ್ತಾಗೋದು. ಸ್ಕೂಲಲ್ಲಿ ಒಂದ್ ಪದ್ಯನೇ ಇಲ್ವಾ, ಆಡಿ ಬಾಕಂದ ಅಂಗಾಲ ತೊಳೆದೇನು ಅಂತ? ಹೊರಗಡೆ ಸುತ್ತಾಡಿದ್ರೆ ಮಾತ್ರ ಪ್ರಪಂಚ ಗೊತ್ತಾಗೋದು. ಏನೇ ನೀನು ಇವಾಗಿನ ಕಾಲದ ಹುಡುಗಿಯಾಗಿ ಹಳೆ ಕಾಲದ ಪದ್ಯ ಎಲ್ಲ ಹೇಳ್ತಾ ಇದೀಯಾ? ಗೌರಿ ಕೇಳ್ತಾಳೆ. ಹೂನಮ್ಮ, ಎಲ್ಲಾನು ಗೊತ್ತು. ಇವಾಗೇನು ಬರೀ ಮಾತಾಡಿಸ್ತಾನೆ ಹೊಟ್ಟೆ ತುಂಬಿಸ್ತೀಯಾ, ಕ್ರೀಮ್ ಗ್ರೀಸ್ ಕ್ರೀಮ್ ಕೊಡಿಸ್ತೀಯಾ? ಮಕ್ಕಳು ಆಸೆ ಪಟ್ಟು ಕೇಳಿದ್ದನ್ನ ಯಾವತ್ತು ಇಲ್ಲ ಅಂದೆ ಕೊಡಿಸ್ಬೇಕು. ಭುವಿ ಹೇಳ್ದಾಗ, ಅಮ್ಮ ತಾಯಿ ಆಯ್ತು ಕೊಡಿಸ್ತೀನಿ, ನೀನ್ ನನ್ನ ತಲೆ ತಿನ್ಬೇಡ. ಇಲ್ಲೇ ಎಲ್ಲಾದ್ರೂ ಒಂದು ಐಸ್ ಕ್ರೀಮ್ ಇದ್ರೆ ಅವಳಿಗೊಂದು ಐಸ್ ಕ್ರೀಮ್ ಕೊಡ್ಸು, ಅಂದ್ರೆ ಮತ್ತೆ ಮನೆಗೆ ಹೋಗೋವರೆಗೂ ತಲೆ ತಿಂತಾನೆ ಇರ್ತಾಳೆ ಅಂತ ಗೌರಿ ಹೇಳ್ದಾಗ, ಸರಿ ಆಯ್ತು ಅಂತ ವಿಜಿ ಹೇಳ್ತಾಳೆ. ಗೌರಿ ಡ್ರೈವರ್ ಹತ್ರ ಇಲ್ಲೆಲ್ಲಾದ್ರೂ ಐಸ್ ಕ್ರೀಮ್ ಪಾರ್ಲರ್ ಇದ್ರೆ ಸ್ವಲ್ಪ ನಿಲ್ಸಪ್ಪ ಅಂತ ಹೇಳ್ತಾಳೆ. ಅಲ್ಲೇ ದೂರದಲ್ಲಿ ಒಂದು ಐಸ್ ಕ್ರೀಮ್ ಪಾರ್ಲರ್ ಇರುತ್ತೆ, ಅಲ್ಲಿ ನಿಲ್ಲಿಸ್ತಾರೆ. ವಿಜಿ ಕರ್ಕೊಂಡೋಗಿ ಭುವಿಗೆ ಒಂದು ಐಸ್ ಕ್ರೀಮ್ ಕೊಡಿಸ್ತಾಳೆ. ಅಲ್ಲೇ ಸ್ವಲ್ಪ ದೂರದಲ್ಲಿ ಶಂಕರ ಕೈಲೊಂದು ಬಾಟ್ಲಿ ಹಿಡ್ಕೊಂಡು ಹೊಟ್ಟೆ ತುಂಬಾ ಕುಡ್ಕೊಂಡು ಆಡ್ತಾ ಬರ್ತಾ ಇರ್ತಾನೆ. ಲೋ ಕೋಳಿ, ನಂಗೆ ತುಂಬಾ ಮೋಸ ಆಯ್ತು ಕಣ್ಲಾ. ಕೋಳಿ, ನಿಜ ಹೇಳ, ನನ್ನಮ್ಮಿಯವರು ನನಗೆ ಮೋಸ ಮಾಡಕ್ ಸಾಧ್ಯ ಏನ್ಲಾ? ಕೋಳಿ ಇಲ್ಲ ಅಂತಾನೆ. ಅಂದ್ರು ಅಮ್ಮಿಯವರು ನಂಗೆ ಮೋಸ ಮಾಡ್ಬಿಟ್ರು ಕಣ್ಲಾ. ಮೇಲಿರೋ ಕೋಪಕ್ಕೆ ಬೇರೆ ಯಾರನ್ನೋ ಮದ್ವೆ ಆಗಿ ಆರಾಮಾಗವಳೆ. ಅವರೇ ಯಾಕಪ್ಪ ನನಗೆ ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇದೀಯಾ? ನಿನಗೆ ಸರಿ ಅನ್ಸುತ್ತಾ? ನನ್ನ ಪ್ರಾಣನೇ ಇಟ್ಕೊಂಡಿರೋ ಅಮ್ಮಿಯವರು ಇಂದ ದೂರ ಆಗ್ಬಿಟ್ರು. ಆ ಗಂಗಾ ನಾನು ಮರ್ತು ಮುಂದೆ ಬರ್ಬೇಕು ಅಂತ ಹೇಳ್ತಾಳೆ. ನಮ್ಮಿ ಅವ್ರನ್ನ ನಾನು ಹೇಗ್ ಮರೀಲಿ, ನಾನು ಅವ್ರನ್ನ ಹೇಗೆ ಬಿಟ್ಟಿರಕ್ಕಾಯ್ತದೆ ಅಂತ ಹೇಳಿ ಹೇಳಿ ಶಂಕರ ಕುಡಿತಾನೆ ಇರ್ತಾನೆ. ಈ ಕಡೆ ಕಾರಲ್ಲಿ ಕುತ್ಕೊಂಡು ಗೌರಿ, ಇವ್ರೇನು ಐಸ್ ಕ್ರೀಮ್ ಮಾಡಿಸ್ಕೊಂಬರಕ್ಕೆ ಹೋದ್ರ ಅಥವಾ ಐಸ್ ಕ್ರೀಮ್ ತರಕ್ ಹೋದ್ರ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಶಂಕರ ಏನೇನೋ ಮಾತಾಡ್ಕೊಂಡು ರೋಡಲ್ಲಿ ತೂರಾಡ್ಕೊಂತ ಹೋಗ್ತಾ ಇರ್ತಾನೆ. ನೋಡಿ ಕೋಳಿ, ಬಾ ಚುರುಮರಿ, ಈಗಲೇ ಹೋಗಿ ಅಣ್ಣಂಗೆಲ್ಲ ಸತ್ಯ ಹೇಳ್ಬಿಡೋಣ ಅಂತ ಹೇಳ್ದಾಗ, ಬೇಡ ಕಣ್ಲ, ಆ ಗಂಗಾ ಒಂದ್ಸರಿ ಸುಳ್ಳು ಹೇಳಿದೀವಿ ಅಂತ ಗೊತ್ತಾದಾಗ ಅಣ್ಣ ಹೆಂಗೆ ಗಂಗನ್ನೇ ಸಾಯ್ಸಕ್ ಹೋಗಿದ್ದ, ಈಗೇನಾದ್ರೂ ಸತ್ಯ ಹೇಳ್ಬಿಟ್ರೆ ನಿಜವಾಗ್ಲೂ ಅಣ್ಣ ಹೋಗಿ ಆ ಗಂಗನ್ನ ಸಾಯಿಸ್ತಾನೆ. ಅಣ್ಣ ಮತ್ತೆ ಗೌರಿ ಅತ್ತಿಗೆನ ಒಂದ್ ಮಾಡಕ್ ನೋಡ್ತಾ ಇದೀವಿ. ಈ ಮಧ್ಯೆ ಅಣ್ಣ ಕೊಲೆಗಿಲೆ ಮಾಡಿ ಜೈಲ್ಗೆ ಹೋದ್ರೆ ತುಂಬಾನೇ ಕಷ್ಟ ಆಗ್ತದೆ. ಅದಕ್ಕೆ ಅಣ್ಣಂಗೆ ಈಗ್ಲೇ ಯಾವ ಸತ್ಯನೂ ಹೇಳೋದ್ ಬೇಡ ಅಂತ ಕೋಳಿ ಮತ್ತೆ ಚುರುಮರಿ ಮಾತಾಡ್ತಾ ಇರ್ತಾರೆ. ಈ ಕಡೆ ಶಂಕರ ರೋಡಲ್ಲಿ ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು ಅಂತ ಹಾಡು ಹೇಳ್ಕೊಂಡ್ ಬರ್ತಾ ಇರ್ತಾನೆ. ಈ ಕಡೆ ಭುವಿನೂ ಬರ್ತಾ ಇರ್ತಾಳೆ. ಇಬ್ರು ಡಿಕ್ಕಿ ಹೊಡೆದ್ಬಿಟ್ಟು ನಂತರ ಶಂಕರ ಕೆಳಗ್ ಬೀಳ್ತಾನೆ. ಯಾರದು ನನಗೆ ಡಿಕ್ಕಿ ಹೊಡೆಯಷ್ಟು ಧೈರ್ಯನ ನಿಮಗೆ?
ಶಂಕರ ತಲೆ ಎತ್ತಿ ನೋಡಿದಾಗ ಎದುರುಗಡೆ ಭುವಿ ನಿಂತಿರ್ತಾಳೆ. ಆಗ ಭುವಿಗೆ ಮನೆ ಹತ್ರ ಕುಡ್ಕ ಬಂದಿದ್ದು, ಅವನಿಗೆ ಬಾಯಿ ಬಂದಂಗೆ ಗೌರಿ ಬೈದಿದ್ದು ಎಲ್ಲ ನೆನಪಾಗುತ್ತೆ. ಕುಡುಕ್ರಂದ್ರೆ ಕೆಟ್ಟವರು ಅಂತ ಹೇಳಿದ್ದೆಲ್ಲ ನೆನಪಾಗಿ ಆಗ ಭುವಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಈ ಕಡೆ ಪಂಕು ಆನಂದ್ಗೆ ಫೋನ್ ಮಾಡಿರ್ತಾಳೆ. ಇಷ್ಟೆಲ್ಲ ನಡೀತಾ, ಇಷ್ಟೆಲ್ಲ ನಡೆಯೋವರೆಗೂ ನೀವೇನ್ ಮಾಡ್ತಾ ಇದ್ರಿ? ಗಂಗಾ ಅಂದ್ರೆ ಯಾರು ಅಂತ ಹೇಳಿದಾಗ ಅವಳೊಬ್ಳು ದೊಡ್ಡ ಕ್ರಿಮಿನಲ್ಲು, ಕ್ರಿಮಿನಲ್ಗಿಂತ ಕ್ರಿಮಿನಲ್ ಅವಳು, ಹೀಗೆ ಲಾಯರು, ಆದ್ರೆ ಕರಿಕೋಟ್ ಹಾಕೊಂಡು ಆ ಕೋರ್ಟಿಗೆ ಅವಮಾನ ಮಾಡ್ತಾಳೆ. ಅಣ್ಣನ ಹೇಳ್ಬಿಟ್ಟು ಅಣ್ಣನ ಮನ್ಸನ್ನೆಲ್ಲ ತಿಪ್ಪೆಗುಂಡಿ ಮಾಡ್ಬಿಟ್ಟವಳೆ. ಅಕ್ಕಂಗೂ ಮತ್ತೆ ಡಾಕ್ಟ್ರಿಗೂ ಸಂಬಂಧ ಇದೆ ಅಂತ ಹೇಳ್ಬಿಟ್ಟು ಅಣ್ಣನ ನೆಮ್ಮದಿ ಎಲ್ಲ ಹಾಳು ಮಾಡ್ಬಿಟ್ಟಿದ್ದಾಳೆ. ಏನಮ್ಮ ಇದು, ಅವಳು ಇಷ್ಟೆಲ್ಲ ಮಾಡೋವರೆಗೂ ನೀವ್ ಯಾಕೆ ಸುಮ್ಮನೆ ಇದ್ರಿ? ಅವಳ ಬಗ್ಗೆ ನಿಮಗೆಲ್ಲ ಗೊತ್ತಿದ್ರು ನೀವ್ ಯಾಕೆ ಸೈಲೆಂಟ್ ಆಗಿದ್ದೀರಾ ಅಂತ ಆನಂದ್ ಕೇಳ್ತಾರೆ. ಒಬ್ಳು ದೊಡ್ಡ ಕ್ರಿಮಿನಲ್ಲು, ಅವಳು ಏನ್ ಬೇಕಾದ್ರೂ ಮಾಡ್ತಾಳೆ. ಶಂಕರಣ್ಣನ್ ಪಡ್ಕೋಬೇಕು ಅಂತ ಹೇಳಿ ಬಸ್ರಿ ಅಂತ ನಾಟಕ ಆಡಿದಾಳೆ. ಯೋಚನೆ ಮಾಡಿ, ಅಷ್ಟೆಲ್ಲ ಸುಳ್ಳು ಹೇಳಿರೋಳು, ಅಷ್ಟು ಕ್ರಿಮಿನಲ್ ಬುದ್ಧಿ ಇರೋಳು ನಮ್ಮನ್ನು ಸುಮ್ಮನೆ ಬಿಡ್ತಾಳ? ನಾವೀಗ ಅವಳ ಬಗ್ಗೆ ತಲೆ ಕೆಡ್ಸ್ಕೋಬಾರ್ದು. ಫಸ್ಟ್ ನಾವು ಅಣ್ಣ ಮತ್ತೆ ಅತ್ತಿಗೆನ ಹೇಗ್ ಒಂದ್ ಮಾಡೋದು ಅಂತ ಮಾತ್ರ ತಲೆ ಕೆಡ್ಸ್ಕೋಬೇಕು ಅಂತ ಹೇಳಿದಾಗ, ಹೇಳೋದು ಸರಿಯಾಗಿದೆಯಮ್ಮ, ಈಗ ನಾವೇನ್ ಮಾಡೋದು ಅಂತ ಆನಂದ್ ಕೇಳಿದಾಗ, ನನ್ನ ಹತ್ರ ಒಂದು ಐಡಿಯಾ ಇದೆ, ಈ ತರ ಮಾಡಿದ್ರೆ ನಾವು ಶಂಕರನ ಮತ್ತೆ ಅತ್ತಿಗೆನ ಆದಷ್ಟು ಬೇಗ ಒಂದ್ ಮಾಡ್ಬೋದು ಅಂತ ಹೇಳಿದಾಗ, ಏನದ ಐಡಿಯಾ ಅಂತ ಆನಂದ್ ಕೇಳ್ತಾರೆ. ಇಲ್ಲ ಅಂಕಲ್ಲು, ತುಂಬಾ ಸಿಂಪಲ್ಲು. ಅಣ್ಣ ಮತ್ತೆ ಗಂಗಾ ಒಟ್ಟಿಗೆ ಇದ್ರೆ ಶಂಕರಣ್ಣನ ತಲೆನ ಗಂಗಾ ಯಾವಾಗ್ಲೂ ಕೆಡಿಸ್ತಾನೆ ಇರ್ತಾಳೆ. ಗಂಗನಿಂದ ದೂರ ಮಾಡ್ಬೇಕು ಶಂಕರಣ್ಣನ, ಹತ್ರ ಮಾಡ್ಬೇಕು ಅಂತ ಹೇಳ್ದಾಗ, ಈಗೇನು ಶಂಕರ ಮತ್ತೆ ಗೌರಿ ಒಂದೇ ಕಡೆ ಇರೋ ತರ ಆಗ್ಬೇಕು ತಾನೆ, ಅದನ್ನೆಲ್ಲ ನಾನ್ ನೋಡ್ಕೊಂತೀನಿ, ಅದನ್ನೆಲ್ಲ ನನಗ್ ಬಿಟ್ಬಿಡು ಅಂತ ಆನಂದ್ ಹೇಳ್ದಾಗ, ಮಾಡಿ ಸಾಕು, ಆಮೇಲೆ ನೋಡಿ ಎಲ್ಲ ತಾನಾಗೆ ಆಗ್ತದೆ ಅಂತ ಹೇಳ್ದಾಗ, ಪರವಾಗಿಲ್ವೇ ನಿನ್ಗೂ ತಲೆ ಐತೆ ಅಂತ ಆನಂದ್ ಹೇಳ್ತಾರೆ. ಅಂಕಲ್ಲು ನನ್ನನ್ನೇ ಆಡ್ಕೊಂತೀರ ನೀವು ಅಂತ ಪಂಕು ಹೇಳ್ದಾಗ, ಸುಮ್ನೆ ತಮಾಷೆಗೆ ಹೇಳದ್ನಮ್ಮ, ನಾನು ಫೋನ್ ಇಡ್ತೀನಿ ಅಂತ ಹೇಳಿ ಆನಂದ್ ಫೋನ್ನ ಕಟ್ ಮಾಡ್ತಾರೆ. ಒಂದ್ ಕಡೆ ಭುವಿ, ನೀವೆಲ್ಲ ಕುಡಿಯೋರಾ? ಗೊತ್ತು ನೀವೆಲ್ಲ ಕುಡಿಯೋರು. ನಾನು ನೆನ್ನೆ ರಾತ್ರಿ ವಿಡಿಯೋ ಕಾಲ್ ಮಾಡಿದಾಗ ನೀವು ಇದನ್ನೆಲ್ಲ ಬಚ್ಚಿಡ್ತಾ ಇದ್ರಿ. ನನಗೆ ಇವಾಗೆಲ್ಲ ಅರ್ಥ ಆಯ್ತದೆ, ನೀವು ಕುಡಿಯೋರು, ತುಂಬಾ ಕೆಟ್ಟವರು. ಭುವಿ ಹೇಳ್ತಿರ್ಬೇಕಾದ್ರೆ ಆಗಲ್ಲ ಭುವಿ ಅಂತ ಶಂಕರ ಹೇಳಕ್ ಬರ್ತಾನೆ. ಮಾತಾಡ್ಬೇಡ ನೀ ನನ್ ಜೊತೆ ಅಂತ ಭುವಿ ಹೇಳ್ದಾಗ, ಹಾಗೆಲ್ಲ ಹೇಳ್ಬೇಡ ರೌಡಿ ಬೇಬಿ ಅಂತ ಶಂಕರ ಹೇಳ್ತಾನೆ. ಪ್ಲೀಸ್ ನನ್ ಮಾತು ಕೇಳು ಅಂತ ಹೇಳಿ ಭುವಿ ಖಾಲಿ ಬೀಳಕ್ ಹೋಗ್ತಾನೆ ಶಂಕರ. ಆಗ ಭುವಿ ಶಂಕರನ ತಳ್ತಾಳೆ. ನಮ್ಮವ್ರೆ ನೀವಾರು ಒಂದ್ ಸ್ವಲ್ಪ ಹೇಳಿ, ನಾನು ರೌಡಿ ಬೇಬಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ, ರೌಡಿ ಬೇಬಿ ನನ್ನ ಜೊತೆ ಮಾತಾಡ್ಬೇಕಷ್ಟೇ ಅಂತ ಹೇಳ್ದಾಗ, ಶಂಕರ ಅವರೇ ಮೊದಲು ನೀವು ಎದ್ ನಿಂತ್ಕೊಳ್ಳಿ, ಏನಿದೆಲ್ಲ? ಆಗ ಕಷ್ಟಪಟ್ಟು ಶಂಕರ ಎದ್ ನಿಂತ್ಕೊಂಡು, ಮೇಡಮ್ ಅವರೇ ನೀವಾರು ಹೊಸಿ ಹೇಳಿ, ಯಾವ ತಪ್ಪು ಮಾಡೋದಿಲ್ಲ, ನನ್ನ ಹತ್ರ ಮಾತಾಡೋದು ಕೇಳಿ ಭುವಿ ಮೇಡಮ್ಗೆ. ಮಾತಾಡೋ ರೌಡಿ ಬೇಬಿ ಅಂತ ಹೇಳಿದಾಗ, ಸರಿ ಹೇಳಿದ್ಮೇಲೆ ಮುಗೀತು, ನಿನ್ ಮುಖನ ನನಗೆ ಯಾವತ್ತೂ ತೋರಿಸ್ಬೇಡ. ಕೈಲಿದ್ದ ಐಸ್ ಕ್ರೀಮ್ನ ತೆಗೆದು ಬಿಸಾಕ್ಬಿಟ್ಟು ಭುವಿ ಅಲ್ಲಿಂದ ಹೋಗ್ತಾಳೆ. ವಿಜಿನೂ ಭುವಿ ಹಿಂದೆ ಹೋಗ್ತಾಳೆ. ಅಷ್ಟರಲ್ಲಿ ಗೌರಿ ಎದುರುಗಡೆಯಿಂದ ಕಾರ್ ಇಳಿದು ಬರ್ತಾ ಇರ್ತಾಳೆ. ಈ ಕಡೆ ಶಂಕರ ಜೋರಾಗಿ ಅಳಕ್ ಶುರು ಮಾಡ್ತಾನೆ. ಇಲ್ಲಿ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.